ಸದ್ದೂ ಇಲ್ಲ, ಗದ್ದಲವೂ ಇಲ್ಲ, ಹಸೆಮಣೆ ಏರಿದ ಮಾರ್ಟಿನ್ ಬೆಡಗಿ vaibhavi shandilya. ಸಾಮಾನ್ಯವಾಗಿ ಸೆಲೆಬ್ರಿಟಿಗಳು ಮದುವೆ ಆಗುತ್ತಿದ್ದಾರೆ ಅಂದ್ರೆ ಸಾಕಷ್ಟು ಸುದ್ದಿ ಆಗತ್ತೆ. ಆದ್ರೆ ವೈಭವಿ ವಿವಾಹ ಆಗುವ ಯಾವುದೇ ಸೂಚನೆ ಇರಲಿಲ್ಲ. ಅವರು ಸೈಲೆಂಟ್ ಆಗಿ ಮದುವೆಯಾಗಿ ಎಲ್ಲರಿಗೂ ಶಾಕ್ ನೀಡಿದ್ದಾರೆ. ಈ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿ ಗಮನ ಸೆಳೆದಿವೆ. ನಟಿ vaibhavi shandilya ಅವರು ಮಾರ್ಟಿನ್ ಸಿನಿಮಾದಲ್ಲಿ ನಟಿಸಿ ಗಮನ ಸೆಳೆದವರು. ಈ ಚಿತ್ರ ಅಂದುಕೊಂಡಂತೆ ಯಶಸ್ಸು ಕಂಡಿಲ್ಲ. ಈಗ ಚಿತ್ರದ ನಟಿ vaibhavi shandilya ಅವರು ಸದ್ದಿಲ್ಲದೆ ಹಸೆಮಣೆ ಏರಿ ಸುದ್ದಿಯಾಗಿದ್ದಾರೆ. ಈ ಸಂದರ್ಭದ ಫೋಟೋಗಳನ್ನು ಕೂಡ ಹಂಚಿಕೊಂಡಿದ್ದಾರೆ. ವೈಭವಿ ವಿವಾಹ ಆಗಿರೋದು ಹರ್ಷವರ್ಧನ್ ಪಾಟೀಲ್ ಹೆಸರಿನ ವ್ಯಕ್ತಿಯನ್ನ. ವೃತ್ತಿಯಲ್ಲಿ ಇವರು ಛಾಯಾಗ್ರಾಹಕರು. ಮುಂಬೈ ಮೂಲದ ಛಾಯಾಗ್ರಾಹಕರು ಆಗಿದ್ದಾರೆ. ಆಪ್ತರ ಸಮ್ಮುಖದಲ್ಲಿ ಇವರ ಮದುವೆ ಕೂಡ ಆಗಿದೆ. ವೈಭವಿ ಅವರು ಮರಾಠಿ ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಕಾಲಿಟ್ಟರು. ಆ ಬಳಿಕ ಕನ್ನಡದ ರಾಜ್ ವಿಷ್ಣು ಹೆಸರಿನ ಸಿನಿಮಾದಲ್ಲಿ ವೈಭವಿ ನಟಿಸಿದ್ರು. ಗಾಳಿಪಟ ಟೂ ಚಿತ್ರದಲ್ಲೂ ವೈಭವಿ ಅವರು ಬಣ್ಣ ಹಚ್ಚಿದ್ದಾರೆ. ಇನ್ನು ಧ್ರುವ ಸರ್ಜಾ ಅವರ ಸಿನಿಮಾ ಮಾರ್ಟಿನ್ ಅವರ ನಟನೆಯ ಕೊನೆಯ ಕನ್ನಡ ಸಿನಿಮಾ ಆಗಿದೆ. ಸದ್ಯ ವೈಭವಿ ಅವರು ಯಾವುದೇ ಹೊಸ ಸಿನಿಮಾ ಘೋಷಣೆ ಮಾಡಿಲ್ಲ. ಅವರು ವಿವಾಹದ ಬಳಿಕ ಸಣ್ಣ ಬ್ರೇಕ್ ಪಡೆಯುವ ಆಲೋಚನೆಯಲ್ಲಿ ಇದ್ದಾರೆ ಎನ್ನಲಾಗಿದೆ. ಅವರು ಸುತ್ತಾಟದಲ್ಲಿ ಇರಲಿದ್ದಾರೆ ಎಂದು ಹೇಳಲಾಗ್ತಾ ಇದೆ.